ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀನಾದೆ ನಾ ಸೀರಿಯಲ್ ಇವತ್ತಿನ ಶನಿವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಅಂಬುಜವರು ಅಳ್ತಾ ಹತ್ತು ಲಕ್ಷ ರೂಪಾಯಿ ತೊಗೊಂಡು ನಾನೇ ಹೋಗ್ತೀನಿ ಬಿಡಪ್ಪ, ನೀನು ಹೋಗಿ ಇನ್ನೊಂದು ಸಮಸ್ಯೆ ಆಗೋದು ಬೇಡ ಅಂತ ಹೇಳ್ತಾರೆ. ಇಲ್ಲಮ್ಮ ನಾನು ಹೋಗ್ತೀನಿ ತರ್ರಿ ಅಂತೇಳಿ ಆಗ ವೇದ ಕೊಡಮ್ಮ ಹೋಗ್ತಾರೆ ಅವರು ಅಂತ ಹೇಳ್ತಾರೆ. ನಾವು ಕೂಡ ಬರ್ತೀವಿ ನಾ ಆಯ್ತಮ್ಮ ಸರಿ ಬನ್ನಿ ನೀವು, ಆದರೆ ನೀವು ಆಟೋಲಿ ಕೂತ್ಕೊಳ್ಳಿ, ನಾನೆಲ್ಲ ಒಳಗಡೆ ಹೋಗಿ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ವಿಕ್ರಮ್ ಅವ್ರನ್ನ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ. ರೌಡಿಗಳಿಗೆ ಬಿಟ್ಬಿಡ್ರು ಅವ್ರನ್ನ ಅಂತ ಹೇಳ್ತಾರೆ. ಬಿಡಲ್ಲ, ಮೊದಲು ದುಡ್ಡು ಬಿಸಾಕು ಆಮೇಲೆ ಬಿಡ್ತೀವಿ ಅಂತ ಹೇಳ್ತಾರೆ. ಇದರಲ್ಲಿ ಹತ್ತು ಲಕ್ಷ ರೂಪಾಯಿದಷ್ಟು ಚಿನ್ನದ ಒಡವೆ ಇದೆ, ನಿಮಗೆಲ್ಲರಿಗೂ ಕೊಡ್ತೀನಿ, ಆದರೆ ಬಟ್ ಕಳ್ತನ ಮಾಡ್ಕೊಂಡು ಜೀವನ ಮಾಡೋದು ಜೀವನ ಅಲ್ವೇ ಅಲ್ವಾ, ಒಬ್ಬ ರೌಡಿಯಾಗಿ ಜೀವನ ಮಾಡೋದು ಅದು ಜೀವನ ಅಲ್ವೇ ಅಲ್ವಾ, ನಾನು ನೀನೊಬ್ಬ ರೌಡಿ ಇದ್ದೆ, ಈಗ ನೀನು ಬದಲಾಗಿದೆ ಅಂದರೆ ನಾನು ನಂಬೋದಾ ಅಂತ ಹೇಳ್ತಾರೆ. ನಾನು ಈಗ ರೌಡಿ ಆಗಿದ್ದೆ ಅಂದಿದ್ದರೆ ನಿಮ್ಮ ಇಷ್ಟೊತ್ತಿಗೆ ನೀವು ಇಲ್ಲಿ ಇಲ್ಲಿ ಯಾರೂ ಇರ್ತಿರ್ಕಿಲ್ಲ, ನಿಮ್ಮಲ್ಲಿರೋ ಅಂಥ ಚಾಕು ಇದೆಯಲ್ಲ ಅದು ನನ್ನ ಕೈಯಲ್ಲಿ ಬೆರಳಲ್ಲಿ ಒಣದು ಹೋಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಜೀವನ ಅನ್ನೋದು ದೊಡ್ಡದಾಗಿದೆ, ನನಗೆ ಆ ಜೀವನ ಇವಾಗ ಗೊತ್ತಾಗಿರೋದು. ನನ್ನ ಹೆಂಡತಿ ನನ್ನ ಅವ್ವ ಇಬ್ಬರೂ ಹೇಳ್ತಿರು ರೌಡಿಸಮ್ ಬಿಡು ಬಿಡು ಅಂತ, ಅವಾಗ ಅರ್ಥ ಆದರೆ ಬಿಟ್ಟ ಮೇಲೆ ಗೊತ್ತಾಗ್ತಿದೆ ಅದರಲ್ಲಿರುವಂಥ ಸುಖ, ನೆಮ್ಮದಿ ಸುಖ ಅಂದರೆ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಇಂಥದ್ದೆಲ್ಲ ಮಾಡಲೇಬಾರ್ದು, ನೀನು ಕಳ್ತನ ಮಾಡೋದು ತಪ್ಪು ಅಂತ ಹೇಳಿದ್ರೆ ಆಗ ರೌಡಿಗಳ ಮನಸ್ಸು ಪರಿವರ್ತನೆ ಆಗುತ್ತೆ. ವಿಕ್ರಮ್ ನಿನ್ನಿಂದ ತುಂಬ thanks ಅಂತ ರೌಡಿಗಳು ಅಲ್ಲಿಂದ ಹೊರಡ್ತಾರೆ. ಈ ಮಾತುಗಳನ್ನೆಲ್ಲ ಕೇಳಿರ್ತಾರಲ್ಲ ಸತ್ಯಮೂರ್ತಿಗಳು, ತುಂಬ ಧನ್ಯವಾದಗಳು. ಒಬ್ಬ ರೌಡಿನ ಬದಲಾಗಿ ಇನ್ನೊಬ್ಬ ರೌಡಿಗಳಿಗೆ ಬುದ್ಧಿ ಹೇಳಿ ಅವರ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ನಮ್ಮ ವಿಕ್ರಮ್ಗೆ ರಿಯಲಿ ತುಂಬ thanks Vikram ಅಂತ ಹೇಳ್ತಾರೆ. ಆಗ ತುಂಬ ಖುಷಿಯಾಗತ್ತೆ, ವೇದ ಮುಖದಲ್ಲಿ ನಗು ನೋಡ್ಬೋದು. ಆಗ ಸತ್ಯಮೂರ್ತಿಗಳಿಗೆ ಹೇಳ್ತಾರೆ ವಿಕ್ರಮ್ ಅವರು, ಬನ್ನಿ ನಿಮಗೆ ಕ್ಯಾಬ್ ಬುಕ್ ಮಾಡ್ತೀನಿ. ಬೇಡ ವಿಕ್ರಮ್, ನಿನ್ನ ಆಟೋನೇ ಇದೆಯಲ್ಲ ಅದರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಆಯಿತು ಸರಿ ಸತ್ ಬನ್ನಿ ಸರ್ ಅಂತ ಕರ್ಕೊಂಡು ಹೋಗ್ತಾರೆ. ಆಟೋಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ವಿಕ್ರಮ್ನ ಒಂದು ಸಲ ಆದರೂ ಮುಟ್ಟಬೇಕು ಅನ್ನೋದು ಹಂಬಲ ಸತ್ಯಮೂರ್ತಿಗಳದು. ಅದಕ್ಕೆ ಅವನಿಗೆ ಅರಿಯದೆ ಇಲ್ಲಿ ವಿಕ್ರಮ್ನ ಮುಟ್ಟುತ್ತಾರೆ. ಆಗ ಒಂದು ಕ್ಷಣ ತುಂಬಾ ಅವರಿಗೆ ತುಂಬ ಮನಸ್ಸಿಗೆ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ಸತ್ಯಮೂರ್ತಿಗಳಿಗಂತೂ ತುಂಬಾ ಹೆಮ್ಮೆ ಆಗ್ತಾಯಿದೆ ವಿಕ್ರಮ್ ಮೇಲೆ. ಈ ಕಡೆ ಕೋಟೆಯಲ್ಲಿ ಪ್ಲ್ಯಾನ್ ಮಾಡಿರ್ತಾನೆ, ಅಂದರೆ ಸತ್ಯಮೂರ್ತಿಗಳನ್ನ ಕಿಡ್ನ್ಯಾಪ್ ಮಾಡೋಕೆ ಹೇಳಿದ್ದೆ ಅವನಾಗಿರ್ತಾನೆ. ಹಾಗಾಗಿ ಏನು ಅವ್ರನ್ನ ಕಿಡ್ನ್ಯಾಪ್ ಮಾಡಿದ್ರೆ ನಿಮ್ಗೇನು ಸಿಗುತ್ತೆ ಅಂತ ಇಲ್ಲಿ ಕೋಟೆಯವ್ರನ್ನ ಇಲ್ಲಿ ಪ್ರೀತಮ್ ಕೇಳ್ತಾನೆ. ಕೋಟೆ ಹೇಳ್ತಾನೆ, ಅವ್ರಿಗೊಬ್ಬಳು ಮಗಳಿದ್ದಾಳಲ್ಲ, ಆ ಮಗಳಿಗೆ ನೋವು, ಆ ಮಗಳಿಗೊಬ್ಬ ಗಂಡ ಇದ್ದಾನಲ್ಲ, ಅವನು ಅದನ್ನೆಲ್ಲ ನೋಡಿ ಬದಲಾಗಬೇಕು, ಅವನು ಮತ್ತೆ ರೌಡಿಸಮ್ಗೆ ಇಳಿಬೇಕು, ಅದೇ ನನ್ನ ಉದ್ದೇಶ. ಈ ಮಕ್ಕಳನ್ನ ಕಳಿಸಿದ್ರೆ ಓಡಿ ಬರ್ತೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಸಿನೀರು ಕಾಸಿ ಬೆಂಕಿಯಲ್ಲಿ ನಿಲ್ಲಿಸ್ಬಿಟ್ಟಿರ್ತಾನೆ. ನಿಮ್ಮ ಮಕ್ಕಳ ನಿಮ್ಮನ್ನು ಬಿಡೋಂಗಿಲ್ಲ ಅಂತ ಇಲ್ಲಿ ರೌಡಿಸಮ್ ಮಾಡ್ತಿರ್ತಾನೆ. ಈ ಕಡೆ ಮನೆಗೆ ಕರ್ಕೊಂಡು ಬರ್ತಾರೆ ವಿಕ್ರಮ್ ಅವರು ಆಟೋದಲ್ಲಿ. ಮನೆಗೆ ಬಂದ ತಕ್ಷಣ ಇಲ್ಲಿ ಎಲ್ಲರೂ ಒಂದು ಕ್ಷಣ ಸತ್ಯಮೂರ್ತಿಗಳಿಗೆ ಕಿಡ್ನ್ಯಾಪ್ ಆಗಿರೋದು ಇಲ್ಲೆಲ್ಲ ಗೊತ್ತಿರೋದಿಲ್ಲ. ಹಾಗೆ ಅಂಬುಜ ಒಬ್ಬಳೇ ಹೋಗ್ಬಿಟ್ಟಿರ್ತಾಳೆ. ಏನಾಯಿತು ಅಂತ, ಇವತ್ತು ನಾನು ಇಷ್ಟು ಸೇಫಾಗಿ ಬಂದಿದ್ದೀನಂದರೆ ಅದಕ್ಕೆ ವಿಕ್ರಮೇ ಕಾರಣ, ಅವನೇ ನನ್ನ ಜೀವ ಉಳಿಸಿದ್ದು ಅಂತ ಕ್ಷಣ ಇವರೆಲ್ಲ ಶಾಕ್ ಆಗಿಬಿಡ್ತಾರೆ. ಏನೂ ಮಾತಾಡದೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತಾರೆ. ಅವ್ರ ಮುಖಗಳು ನೋಡಿಬಿಟ್ಟು ಇಲ್ಲಿ ವೇದಾಗೆ ತುಂಬ ಬೇಜಾರಾಗುತ್ತೆ. ಈಗ ನಾವು ಹೊರಡ್ತೀವಿ ಅಂತ ಹೇಳ್ತಾರೆ. ಇರಿಯಪ್ಪ ಊಟ ಮಾಡ್ಕೊಂಡು ಹೋಗ್ರು ಅಂತ ಹೇಳ್ತಾರೆ. ಬೇಡ ಆಟೋ ದುಡ್ಡು ಇಸ್ಕೊಬೇತಾಳ, ನಾವು ಹೊರಡೋಣ, ಮುನ್ನೂರ ಐವತ್ತು ರೂಪಾಯಿ ಚಾರ್ಜ್ ಆಗಿದೆ ಅಂತ ಹೇಳ್ತಾರೆ. ತಗೋ ಮುನ್ನೂರ ಐವತ್ತು ರೂಪಾಯಿ ಚಾರ್ಜು, ಚೇಂಜ್ ಕೊಡ್ತೀನಿ ಇರಿ ಅಂತ ಹೇಳ್ತಾರೆ. ಚೇಂಜ್ ಬೇಡಪ್ಪ, ಇವತ್ತು ನೀವು ಮಾಡಿರೋ ಉಪಕಾರಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಅದು ನಾನು ನೂರ ಐವತ್ತು ರೂಪಾಯಿ ಸಹಾಯ ಮಾಡಿದೆ, ನನ್ನ ನನ್ನ ಬೆಲೆ ಇನ್ನೂ ಒಂದು ನೂರ ಐವತ್ತಾ ಅಂತ ವಿಕ್ರಮ್ ಹೇಳ್ತಾರೆ. ಹಾಗಲ್ಲ, ನಾನು ಸಹಾಯ ಮಾಡೋದು ಮಾನವೀಯತೆಯ ದೃಷ್ಟಿಯಿಂದ, ನಿಮ್ಮ ಜಾಗದಲ್ಲಿ ಯಾರೇ ಇದ್ದರೂ ನಾನು ಅದೇ ಥರ ಸಹಾಯ ಮಾಡ್ತಿದ್ದೆ, ಈ ನೂರ ಐವತ್ತು ರೂಪಾಯಿನ ಇಟ್ಕೊಳ್ಳಿ ಸರ್ ಅಂತ ಹೇಳ್ಬಿಟ್ಟು ಕೊಟ್ಟು ಬರ್ತಾರೆ. ಅಷ್ಟರಲ್ಲಿ ಮನೇಲೇ ದೊಡ್ಡ ಗಲಾಟೆ. ಜಯಮ್ಮ ಬಂದುಬಿಟ್ಟು, ಏನೋ ಮಾಡಿದೆ ಆಟೋ ಸ್ಟ್ಯಾಂಡಲ್ಲಿ ಇವತ್ತು, ಏನೋ ನಿನ್ನ ಗಲಾಟೆ, ಮತ್ತೆ ನೀನು ಅದೇ ದಾರಿನ ತುಳಿದು ಯಾವನ್ಗೂ ಹೊಡೆದೆ ಅಂತ ಹೇಳ್ತಾರೆ. ಹೌದಾ, ಇದೇ ನಿಮ್ಮ ಪ್ರಾಬ್ಲಮ್ಮಾ, ನಾನು ಯಾರಿಗೂ ಹೊಡೆದಿಲ್ಲ ಅಂತ ಹೇಳ್ತಾರೆ. ಆಗ ಸತ್ಯಮೂರ್ತಿ ನನ್ನ ಕಣ್ಣಾರ ನೋಡಿದ್ದೀನಮ್ಮ, ಇವನು ರೌಡಿಸಮ್ ಮಾಡ್ತಿರೋದು, ಆಗ ಅದೇ ನನ್ನ ಟೈಮಲ್ಲಿ ನನ್ನಲ್ಲಿರೋ ಇವ್ನು ನೋಡ್ತಾ ನಿಂತಿದ್ದಕ್ಕೆ ನನ್ನಲ್ಲಿರೋ ವಸ್ತುಗಳು ಸಹಿತ ಕಳ್ತನ ಆಗಿ ಹೋಗ್ಬಿಟ್ಟು ಗೊತ್ತಾ ಅಂತ ಹೇಳ್ತಾರೆ. ಈ ಕಡೆ ಸ ಜಯಮ್ಮ ತುಂಬ ಕೋಪದಿಂದ ಮಾಡ್ತಾರೆ, ಏನೋ ನೀನು ಇಷ್ಟು ಟೈಮ್ ಮಟ್ಟ ನಿನ್ನ ಜೊತೆನೇ ಇದ್ದರೂ ಏನೂ ಹೇಳಿಲ್ಲಲ್ಲ ಯಾಕೆ ಅಂತ ಹೇಳ್ತಾರೆ. ಹಾಂ, ಎಲ್ಲರದು ಮುಗೀತಾ, ಮಾತು ಮುಗೀತಾ, ನಾನು ಮಾತಾಡ್ಬೋದಾಗಿದ್ರೆ ಅಂತ ವಿಕ್ರಮ್ ಹೇಳ್ತಾರೆ. ಆಯಿತು ಸರಿ, ನೀವು ಹೇಳೋದೆಲ್ಲ ನಿಮ್ಮದು ತಪ್ಪೇ, ನಾನು ಏನು ಮಾಡಿದೆ ಅನ್ನೋದನ್ನು ತಿಳ್ಕೊಂಡು ಮಾತಾಡಬೇಕು ನೀವು ಅಂತ ಹೇಳ್ತಾರೆ. ನಾನು ಪೊಲೀಸ್ ಇನ್ಸ್ಪೆಕ್ಟ್ರ್ ಬಂದ, ಅವನು ಆಟೋದು ಸರ್ಟಿಫಿಕೇಟ್ ಎಲ್ಲ ಕೇಳಿದ, ಲೈಸೆನ್ಸ್ದು, ಅದನ್ನು ತೋರಿಸ್ತಾ ಇದ್ದೆ. ಆಟೋದಲ್ಲಿ ಒಬ್ಬನು ಪ್ಯಾಸೆಂಜರ್ ಕೂತ್ಕೊಂಡಿದ್ದ, ಅವನು ಕೂತಿರ್ಲಿಕ್ಕಿಲ್ಲ, ಅವ್ನು ಕಳ್ತನ ಮಾಡಬೇಕಂತ ಕೂತಿದ್ದ. ಆಟೋ ಗಾಲಿನೇ ವೀಲ್ನೇ ಕಳ್ತನ ಮಾಡ್ಕೊಂಡು ಓಡ್ಕೊಂಡು ಹೋದ. ಅವನೊಂದು ಅಟ್ಟಿಸ್ಕೊಂಡು ಎರಡು ಎರಡು ಪೆಟ್ಟು ಹೊಡೆದೆ, ವೀಲ್ ಹಾಕ್ಸಿ ಇದು ಮಾಡಿದ್ದು ರೌಡಿಸಮ್ ಅನ್ನೋದಾದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.